ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕ ಭುವಿ ಭಾವುಕಾಹ. ಶ್ರೋತೃಗಳಿಗೆ దేవుಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ 44ನೇ ಅಧ್ಯಾಯದಲ್ಲಿ ಹಿಂದಿನ ಅಧ್ಯಾಯದಿಂದ ಮುಂದುವರಿದ ಕೃಷ್ಣನ ಇತರ ಲೀಲೆಗಳ ಕಥಾನಕವನ್ನು ಕೇಳೋಣ. ಶುಕಮುನಿಯಿಂದ ಭಾಗವತದ ಕಥೆಗಳನ್ನು ಕೇಳುತ್ತಿರುವ ಪರೀಕ್ಷಿತನು ಹೇಳುತ್ತಾನೆ, ಎಲೈ ಮುನೀಂದ್ರನೇ, ಭಗವಂತನ ಚರಿತ್ರೆಗಳನ್ನು ಎಷ್ಟು ಕೇಳಿದರೂ ತೃಪ್ತಿಯಾಗದು. ಭಗವಂತನ ಗುಣಗಳನ್ನು ಹಾಡುವ ನುಡಿಯೇ ನುಡಿಯು, ಆತನ ಕರ್ಮಗಳನ್ನು ಮಾಡುವ ಕರಗಳೇ ಕರಗಳು. ಸ್ಥಾವರ ಜಂಗಮ ಎಂಬ ಎಲ್ಲ ವಸ್ತುಗಳಲ್ಲಿಯೂ ಪರಮಾತ್ಮನನ್ನು ಚಿಂತಿಸುವ ಮನಸ್ಸೇ ಮನಸ್ಸು. ಆತನ ಪುಣ್ಯ ಕಥೆಗಳನ್ನು ಕೇಳುವ ಕಿವಿಗಳೇ ಕಿವಿಗಳು. ಆತನ ಚರಾಚರ ಮೂರ್ತಿಗಳನ್ನು ನಮಸ್ಕರಿಸುವ ಶಿರವೇ ಶಿರವು. ಅವುಗಳನ್ನು ಕಾಣುವ ಕಣ್ಣೇ ಕಣ್ಣು. ಆದ್ದರಿಂದ ಆತನ ಇತರ ಚರಿತ್ರೆಗಳನ್ನು ಹೇಳು ಎಂದು ಕೇಳುತ್ತಾನೆ. ಶುಕಮುನಿಯು ಹಾಗೆಯೇ ಆಗಲೆಂದು ಮುಂದೆ ಹೇಳಿದನು. ಶ್ರೀಕೃಷ್ಣನಿಗೆ ಮಿತ್ರನಾದ ಬ್ರಾಹ್ಮಣನು ಇದ್ದನು. ಅವನು ವೇದವೇದಾಂಗಗಳನ್ನು ಚೆನ್ನಾಗಿ ಬಲ್ಲವನು. ಆತನ ಹೆಸರು ಶ್ರೀಧಾಮ ಅಥವಾ ಸುಧಾಮ. ಆದರೆ ಯಾವಾಗಲೂ ಆತನು ಹರಕು ಬಟ್ಟೆಗಳನ್ನೇ ಉಡುತ್ತಿದ್ದುದರಿಂದ ಆತನಿಗೆ ಕುಚೇಲ ಎಂದೇ ಹೆಸರಾಗಿ ಹೋಯಿತು. ಆತನ ಮಡದಿಯು ಮಹಾಪತಿವ್ರತೆಯು. ಅವಳಿಗೆ ಗಂಡನಿಗೆ ಹೊಟ್ಟೆತುಂಬ ಬಡಿಸಲಾರೆನಲ್ಲ ಎಂದು ಬಹಳ ಯೋಚನೆ. ಒಂದು ದಿನ ಅವಳು ಗಂಡನನ್ನು ಕುರಿತು, ನೀನು ದ್ವಾರಕಾಪತಿಯಾದ ಶ್ರೀಕೃಷ್ಣನು ನನ್ನ ಸ್ನೇಹಿತನೂ ಎನ್ನುವೆಯಲ್ಲ, ಹೋಗಿ ಆತನನ್ನು ಕೇಳಿ ಏನಾದರೂ ತರಬಾರದೆ ಎಂದು ಕೇಳಿದಳು. ಆಗ ಕುಚೇಲನು, ಶ್ರೀಕೃಷ್ಣನು ಭಗವಂತನು, ಈ ನೆವದಿಂದಲಾದರೂ ಆತನ ದರ್ಶನ ಮಾಡಿ ಬರೋಣ ಎಂದುಕೊಂಡು ಆತನಿಗೆ ಕೊಡುವುದಕ್ಕೆ ಏನಾದರೂ ಕೊಡು ಎಂದು ಹೆಂಡತಿಯನ್ನು ಕೇಳಿದನು. ಆಕೆಯು ಅಲ್ಲಿ ಇಲ್ಲಿ ತಿರಿದು 2 ಹಿಡಿ ಅವಲಕ್ಕಿಯನ್ನು ತಂದುಕೊಟ್ಟಳು. ಅದನ್ನು ತೆಗೆದುಕೊಂಡು ಶ್ರೀಕೃಷ್ಣನ ದರ್ಶನಾರ್ಥಿಯಾಗಿ ಹೊರಟನು. ದ್ವಾರಕೆಗೆ 3 ಕೋಟೆಗಳು. ಅವೆಲ್ಲವನ್ನೂ ದಾಟಿ ಆ ಬ್ರಾಹ್ಮಣನು ಒಳಕ್ಕೆ ಬಂದನು. ರುಕ್ಮಿಣೀ ದೇವಿಯ ಅರಮನೆಯನ್ನು ಕಂಡು ಅವನಿಗೆ ಅತ್ಯಾನಂದವಾಯಿತು. ಅಲ್ಲಿಯೇ ಶ್ರೀಕೃಷ್ಣನು ಇರಬಹುದು ಎಂದು ಒಳಕ್ಕೆ ಹೋದನು. ಅಲ್ಲಿ ಆತನಿಗೆ ಕೃಷ್ಣನ ದರ್ಶನವಾಯಿತು. ಶ್ರೀಕೃಷ್ಣನು ಆ ಬ್ರಾಹ್ಮಣನನ್ನು ಆಲಂಗಿಸಿಕೊಂಡನು. ಕರೆದುಕೊಂಡು ಹೋಗಿ ತನ್ನ ಪಟ್ಟದ ಅರಸಿಯಾದ ರುಕ್ಮಿಣಿಯ ಮಂಚದಲ್ಲಿ ಕುಳ್ಳಿರಿಸಿದನು. ಆಕೆಯು, ಇದು ಯಾರು ಈ ಅದೃಷ್ಟವಂತ? ಶ್ರೀಕೃಷ್ಣನು ಈತನನ್ನು ಬಲರಾಮನಿಗೆ ಸರಿಯಾಗಿ ನೋಡುತ್ತಿರುವನಲ್ಲ ಎಂದು ಆಶ್ಚರ್ಯಪಟ್ಟಳು.
ಶ್ರೀಕೃಷ್ಣನು ತಾನು ಅವನು ಗುರುಗಳ ಬಳಿ ಒಟ್ಟಿಗೆ ಇದ್ದಾಗ ನಡೆದ ಕಥೆಗಳನ್ನೆಲ್ಲ ನೆನೆಸಿಕೊಂಡನು. ಒಂದು ದಿನ ತಾವಿಬ್ಬರೂ ಸೌದೆಗೆ ಹೋಗಿದ್ದಾಗ ಮಳೆ ಬಂದುದು. ತಾವು ಯತ್ನವಿಲ್ಲದೆ ಅಲ್ಲಿಯೇ ನಿಂತು ಬಿಟ್ಟಾಗ ಮರುದಿನ ಬೆಳಗಾಗುತ್ತಿದ್ದ ಹಾಗೆಯೇ ಗುರುಗಳು ತಮ್ಮನ್ನು ಹುಡುಕಿಕೊಂಡು ಬಂದುದು ಮೊದಲಾದವುಗಳನ್ನೆಲ್ಲ ಹೇಳಿದನು. ನನಗಾಗಿ ಏನು ತಂದಿರುವೆ ಎಂದು ಕೇಳಿ ನಾಚುತ್ತಿದ್ದ ಆತನ ಗಂಟು ಬಿಚ್ಚಿ ಅಲ್ಲಿದ್ದ ಅವಲಕ್ಕಿಯನ್ನು ತಿಂದನು. ರುಕ್ಮಿಣಿಯು ಎರಡನೆಯ ಹಿಡಿಯನ್ನು ತಾನು ಕಿತ್ತುಕೊಂಡು ತಿಂದಳು. ಶ್ರೀಕೃಷ್ಣನು ಆ ದಿನ ಅವನಿಗೆ ಬೇಕು ಬೇಕಾದ ರಾಜೋಪಚಾರಗಳನ್ನೆಲ್ಲ ಮಾಡಿದನು. ಕುಚೇಲನಿಗೆ ತಾನು ಧನಕ್ಕಾಗಿ ಬಂದಿರುವೆನೆಂದು ಹೇಳಿಕೊಳ್ಳಲು ಮನಸ್ಸಾಗಲಿಲ್ಲ. ಮರುದಿನ ತಾನು ಹೊರಡುವೆನೂ ಎನ್ನಲು ಶ್ರೀಕೃಷ್ಣನು ಬಹುದೂರದವರೆಗೆ ಬಂದು ಆತನನ್ನು ಕಳುಹಿಸಿಕೊಟ್ಟನು. ಕುಚೇಲನಿಗೆ ಶ್ರೀಕೃಷ್ಣನ ದರ್ಶನದಿಂದ ಬೇಕಾದಷ್ಟು ಸಂತೋಷವಾಗಿ ಆತನು ಮಾಡಿದ ಉಪಚಾರಗಳಲ್ಲೇ ಮನಸ್ಸು ನಿಂತು ಧನವನ್ನು ಕೇಳಲಿಲ್ಲವಲ್ಲ ಎನ್ನುವ ಚಿಂತೆಯನ್ನು ಮರೆಯಿಸಿತು. ಶ್ರೀಕೃಷ್ಣನು ನನ್ನನ್ನು ಅಪ್ಪಿಕೊಂಡನಲ್ಲ, ನನ್ನ ಕಾಲುಗಳನ್ನು ತೊಳೆದನಲ್ಲ, ಪಾದಗಳನ್ನು ಒತ್ತಿದನಲ್ಲ ಎಂದು ಅಲ್ಲಿ ನಡೆದುದನ್ನೆಲ್ಲ ಯೋಚಿಸಿಕೊಂಡು ಬರುತ್ತಿದ್ದ ಆತನಿಗೆ ದಾರಿಯು ಸವೆದುದು ತಿಳಿಯಲಿಲ್ಲ. ಮನೆಗೆ ಬಂದರೆ ತನ್ನ ಹರುಕು ಮುರುಕು ಮನೆಯಿದ್ದ ಕಡೆ ಒಂದು ಅರಮನೆಯಿದೆ. ದಾಸದಾಸಿಯರು ತುಂಬಿದ್ದಾರೆ. ಹೆಂಡತಿಯು ಪೀತಾಂಬರವನ್ನುಟ್ಟು ಬಂದು ಕಾಲು ತೊಳೆಯುತ್ತಿದ್ದಾಳೆ. ಇದೆಲ್ಲವನ್ನು ಕಂಡು ಇದೆಲ್ಲವೂ ಶ್ರೀಕೃಷ್ಣನು ಇತ್ತುದು. ಒಕ್ಕಲಿಗನು ಮಲಗಿ ನಿದ್ರಿಸುತ್ತಿದ್ದಾಗ ಮೇಘವು ಮಳೆಗರೆದು ಹೊಲಗದ್ದೆಗಳನ್ನು ಉಳುವುದಕ್ಕೆ ಸರಿಮಾಡುವಂತೆ ಮಹಾತ್ಮನಾದ ಶ್ರೀಕೃಷ್ಣನು ನನಗೆ ತಿಳಿಯದಂತೆ ಇಷ್ಟು ಐಶ್ವರ್ಯವನ್ನು ಕೊಟ್ಟನು. ಆ ಮಹಾಪುರುಷನು ನಾನು ಕೊಟ್ಟ ಒಂದು ಹಿಡಿ ಅವಲಕ್ಕಿಯಿಂದಲೇ ತೃಪ್ತನಾದನು. ಈ ಐಶ್ವರ್ಯವೆಲ್ಲ ಆತನು ಕೊಟ್ಟುದು. ಈ ಧನವು ನನಗೆ ಮದವನ್ನು ತರದಿರಲಿ. ಆತನ ಭಕ್ತನಾದ ನನಗೆ ಎಂದಿಗೂ ಭಕ್ತಿಯು ಸ್ಥಿರವಾಗಿರಲಿ ಎಂದು ಅತಿಶಯವಾದ ಭಕ್ತಿಯನ್ನು ಮಾಡಿ ಸತ್ಪುರುಷರು ಪಡೆಯುವ ಸದ್ಗತಿಯನ್ನು ಪಡೆದನು. ಇನ್ನೊಮ್ಮೆ ಬಲರಾಮ ಕೃಷ್ಣರು ಸೂರ್ಯಗ್ರಹಣವೆಂದು ತಮ್ಮವರೆಲ್ಲರನ್ನು ಕರೆದುಕೊಂಡು ಸ್ಯಮಂತ ಪಂಚಕ ಎಂಬ ಕ್ಷೇತ್ರಕ್ಕೆ ಹೋದರು. ಅಲ್ಲಿ ಹಿಂದೆ ಪರಶುರಾಮನು ದುಷ್ಟ ಕ್ಷತ್ರಿಯರನ್ನು ಕೊಂದು ಅವರ ರಕ್ತಗಳಿಂದ 5 ಮಡುಗಳನ್ನು ಮಾಡಿದ್ದನು. ಅಲ್ಲಿಯೇ ಯಜ್ಞವನ್ನು ಮಾಡಿದ್ದನು. ಅಂತಹ ಪವಿತ್ರ ಸ್ಥಳವೆಂದು ಮಧುರೆ ಬೃಂದಾವನಗಳಿಂದ ಇತರ ಯಾದವರು, ನಂದನೆ ಮೊದಲಾದ ಗೋಪರು ಬಂದಿದ್ದರು. ಅವರೆಲ್ಲರೂ ಗ್ರಹಣಕಾಲದಲ್ಲಿ ಮಾಡಬೇಕಾದ ಕಾರ್ಯಗಳನ್ನೆಲ್ಲ ಮಾಡಿ ಶ್ರೀಕೃಷ್ಣನ ಸುತ್ತಲೂ ಕುಳಿತರು. ಆತನನ್ನು ನೋಡಿ ಬಹುದಿನವಾಗಿತ್ತು. ಅದರಿಂದ ಒಬ್ಬರನ್ನೊಬ್ಬರು ಕುಶಲ ಪ್ರಶ್ನೆಗಳನ್ನು ಕೇಳುತ್ತಾ ಆ ಸಂತೋಷದಲ್ಲಿ ಎಲ್ಲರೂ ಮೈಮರೆತು ಸುಖವಾಗಿದ್ದರು.
ಅಲ್ಲಿಗೆ ಪಾಂಡವರೂ ಬಂದಿದ್ದರು. ಅವರೆಲ್ಲರೂ ಶ್ರೀ ಬಲರಾಮ ಕೃಷ್ಣರನ್ನು, ಅವರ ಪ್ರೀತಿಗೆ ಪಾತ್ರರಾದ ಯಾದವರನ್ನು ಬೇಕಾದ ಹಾಗೆ ಹೊಗಳಿದರು. ಅವರಿಂದ ಗೌರವವನ್ನು ಪಡೆದು ಶ್ರೀಹರಿಯ ದರ್ಶನ, ಸ್ಪರ್ಶನ, ಅನುಸರಣ, ಸಂಭಾಷಣ, ಶಯನ, ಏಕಾಸನ, ಸಹಭೋಜನ ಸಂಬಂಧಗಳನ್ನು ಪಡೆದಿರುವ ನೀವೇ ಧನ್ಯರು ಎಂದು ಮತ್ತೆ ಮತ್ತೆ ಹೊಗಳಿದರು. ವಸುದೇವನ ಪತ್ನಿಯರಾದ ರೋಹಿಣಿಯು ದೇವಕಿಯು ಯಶೋಧಾದೇವಿಯನ್ನು ಆಲಂಗಿಸಿ, ಅಮ್ಮ, ನೀನು ನಮಗೆಲ್ಲ ಪೂಜ್ಯಳು, ನೀನು ನಮಗೆ ಮಾಡಿದ ಪರಮೋಪಕಾರಕ್ಕೆ ನಾವೇನು ಕೊಟ್ಟೇವು ಎಂದು ಹೊಗಳಿದರು. ಶ್ರೀಕೃಷ್ಣನು ಬಲರಾಮನು ತಮ್ಮ ಮಿತ್ರರಾದ ಗೋಪ ಗೋಪಿಯರ ಬಳಿ ಸಾರಿ ಅವರನ್ನು ಸ್ನೇಹದ ಕಾಣಿಕೆ ಕೊಟ್ಟು ಗೌರವಿಸಿದರು. ಅಲ್ಲಿಗೆ ಪಾಂಡವರ ಪತ್ನಿಯಾದ ದ್ರೌಪದಿಯು ಬಂದಿದ್ದಳು. ಆಕೆಯು ಶ್ರೀಕೃಷ್ಣನ ಅಷ್ಟಮಹಿಷಿಯರನ್ನು ಕಂಡು ಅವರು ತಾವು ತಾವು ಶ್ರೀಕೃಷ್ಣನನ್ನು ಮದುವೆಯಾದ ಪರಿಯನ್ನು ಅವರವರ ಬಾಯಿಂದಲೇ ಕೇಳಬೇಕು ಎಂದು ಕೋರಿದಳು. ರುಕ್ಮಿಣಿ, ಜಾಂಬವತಿ, ಸತ್ಯೆ, ಸತ್ಯಭಾಮೆ, ಕಾಳಿಂದೆ, ಮಿತ್ರವಿಂದೆ, ಲಕ್ಷ್ಮಣೆ, ಲಕ್ಷಣೆ, ಶೈಬ್ಯೆ ಎಂಬ ಆ 8 ಮಂದಿಯು ತಮ್ಮ ತಮ್ಮ ಮದುವೆಯ ಕಥೆಗಳನ್ನು ಬಹು ಸಂತೋಷವಾಗಿ ಹೇಳಿದರು. ನರಕಾಸುರನ ಸೆರೆಯಲ್ಲಿದ್ದು ಶ್ರೀಕೃಷ್ಣನನ್ನು ಪಡೆದ 16,000 ಮಂದಿಯು ತಮ್ಮ ಕಥೆಯನ್ನು ಹೇಳಿದರು. ಹೀಗೆ ಸ್ತ್ರೀಯರು ಸ್ತ್ರೀಯರೊಡನೆಯೂ ಪುರುಷರು ಪುರುಷರೊಡನೆಯೂ ಕುಳಿತು ಆನಂದದಿಂದ ಮಾತನಾಡುತ್ತಿರುವಾಗ ದೇವರ್ಷಿಗಳು, ಬ್ರಹ್ಮರ್ಷಿಗಳು, ಮಹರ್ಷಿಗಳು ಅಲ್ಲಿಗೆ ಬಂದರು. ಅವರನ್ನು ಕಂಡ ಕೂಡಲೇ ವಸುದೇವಾದಿ ಹಿರಿಯರೆಲ್ಲರೂ ಎದ್ದು ನಿಂತು ಪ್ರಣಾಮ ಮಾಡಿ ಅವರನ್ನು ಬರಮಾಡಿಕೊಂಡರು. ತಮ್ಮ ದರ್ಶನವೇ ಪರಮ ಪಾವನವು. ಲೋಕದಲ್ಲಿ ಜಲತೀರ್ಥಗಳೆಲ್ಲ ತೀರ್ಥಗಳಲ್ಲ, ಮಣ್ಣಿನಿಂದ ಕಲ್ಲಿನಿಂದ ಆದ ಪ್ರತಿಮೆಗಳೆಲ್ಲ ದೇವತೆಗಳಲ್ಲ. ಆ ತೀರ್ಥಗಳು, ಆ ದೇವತೆಗಳು ಮಾಡಿದ ಅನುಗ್ರಹವು ಫಲಿಸುವುದಕ್ಕೂ ಕಾಲವು ಬೇಕು. ಹಾಗಿಲ್ಲದೆ ನೋಡುತ್ತಿದ್ದ ಹಾಗೆಯೇ ಕಾಪಾಡುವವರು ನೀವು. ಅದರಿಂದ ನೀವೇ ತೀರ್ಥಗಳು, ನೀವೇ ದೇವತೆಗಳು ಎಂದು ಅವರನ್ನು ಸ್ತುತಿಸಿದರು. ಶ್ರೀಕೃಷ್ಣನು ಆ ಸ್ತುತಿಯಲ್ಲಿ ಸೇರಿದನು. ಅವರೆಲ್ಲರೂ ಶ್ರೀಕೃಷ್ಣನಿಗೆ ಸ್ತೋತ್ರಗಳನ್ನು, ಉಪಚಾರಗಳನ್ನು, ಪೂಜೆಯನ್ನು ಒಪ್ಪಿಸಿ, ನೀನು ಸಾಕ್ಷಾತ್ ಭಗವಂತನು, ಜಗತ್ತನ್ನು ಸೃಜಿಸುವವನು ನೀನು, ಪಾಲಿಸುವವನು ನೀನು, ಕೊನೆ ಮಾಡುವವನು ನೀನು. ಧರ್ಮಕ್ಕೆ ಹಾನಿ ಬಂದು ಅಧರ್ಮವು ಬಲವಾದಾಗ ನೀನು ಅವತಾರ ಮಾಡಿ ಬಂದು ಸಾಧುಗಳನ್ನು ಕಾಪಾಡಿ ದುಷ್ಟರನ್ನು ನಿಗ್ರಹಿಸುವೆ. ಶ್ರೀಕೃಷ್ಣ ಪರಮಾತ್ಮನೇ, ನಿನಗೆ ನಮಸ್ಕಾರವು ಎಂದು ಕೊಂಡಾಡಿದರು. ಅವರುಗಳೆಲ್ಲರೂ ಹೊರಡುವುದಕ್ಕೆ ಸಿದ್ಧರಾಗಲು ವಸುದೇವನು, ನೀವು ಎಲ್ಲವನ್ನೂ ಬಲ್ಲವರು, ಏನು ಮಾಡಿದರೆ ನಮ್ಮ ಪಾಪವೆಲ್ಲವೂ ಪರಿಹಾರವಾಗುವುದು ಅದನ್ನು ಹೇಳಿ ಎಂದು ಕೇಳಿಕೊಂಡನು. ಅವರೆಲ್ಲರೂ, ಈತನು ಹೀಗಾಡಬಹುದೇ? ವಸುದೇವನು ಶ್ರೀಕೃಷ್ಣನನ್ನು ಬಾಲಕನೆಂದು ತಿಳಿದುಕೊಂಡನಲ್ಲ, ಆತನಿಗಿಂತ ಇನ್ನು ಬೇರೆ ಉಂಟೆ ಎಂದು ಚಿಂತಿಸಿದರು. ಕೊನೆಗೆ, ಅಯ್ಯ, ಕರ್ಮಗಳನ್ನು ಕಳೆದುಕೊಳ್ಳಲು ಯಜ್ಞವೇ ಉಪಾಯವು. ಯಜ್ಞ ಮಾಡಿ ಶ್ರೀ ಮಹಾವಿಷ್ಣುವನ್ನು ಆರಾಧಿಸು, ಅದರಿಂದ ಶ್ರೇಯಸ್ಸಾಗುವುದು ಎಂದರು. ಅದರಂತೆಯೇ ವಸುದೇವನು ಯಜ್ಞವನ್ನು ಮಾಡಿದನು. ಆ ಮಹಾ ಮಹರ್ಷಿಗಳೇ ನಿಂತು ಆ ಯಜ್ಞವನ್ನು ಮಾಡಿಸಿದರು. ನಾನಾ ಯಜ್ಞಗಳನ್ನು ಮಾಡಿ ವಸುದೇವನು ಯಜ್ಞೇಶ್ವರನಾದ ಮಹಾವಿಷ್ಣುವನ್ನು ಆರಾಧಿಸಿದನು. ಆ ಯಜ್ಞಗಳಲ್ಲಿ ಮೃಗ ಪಕ್ಷಿಗಳು ಮೊದಲುಗೊಂಡು ಸರ್ವ ಪ್ರಾಣಿಗಳಿಗೂ ತೃಪ್ತಿಯಾಗುವಂತೆ ಉಪಚಾರಾದಿಗಳು ನಡೆದವು. ಬಂದಿದ್ದ ಬ್ರಾಹ್ಮಣ ಕ್ಷತ್ರಿಯಾದಿ ಸರ್ವರಿಗೂ ಅವರವರ ಯೋಗ್ಯತೆಗೆ ಮೀರಿದ ಗೌರವಗಳು ದೊರೆತವು. ಎಲ್ಲರೂ ಒಬ್ಬರನ್ನು ಒಬ್ಬರು ಬಿಡಲಾರದೆ ಬಲವಂತವಾಗಿ ಬೀಳ್ಕೊಂಡು ತಮ್ಮ ತಮ್ಮ ಸ್ಥಳಗಳಿಗೆ ಪ್ರಯಾಣ ಮಾಡಿದರು. ವಸುದೇವನು ನಂದನನ್ನು ಇನ್ನೂ ಕೆಲವು ದಿನ ಇಟ್ಟುಕೊಂಡಿದ್ದು ಪರಮೋಪಚಾರ ಮಾಡಿ ಬೀಳ್ಕೊಟ್ಟನು. ಎಲ್ಲರನ್ನೂ ಕಳುಹಿಸಿ ಯಾದವರು ಶ್ರೀಕೃಷ್ಣನನ್ನು ಮುಂದು ಮಾಡಿಕೊಂಡು ದ್ವಾರಕೆಗೆ ಬಂದರು. ಒಂದು ದಿನ ದೇವಕೀ ದೇವಿಗೆ ಕಂಸನು ಕೊಂದ ತನ್ನ ಮಕ್ಕಳ ನೆನಪಾಯಿತು. ಹಾಗೆಯೇ ಬಲರಾಮ ಕೃಷ್ಣರು ಸಾಂದೀಪನಿ ಮುನಿಗೆ, ಅಂದರೆ ತಮ್ಮ ಗುರುವಾದ ಸಾಂದೀಪನಿ ಮುನಿಗೆ ಮೃತ ಪುತ್ರನನ್ನು ತಂದುಕೊಟ್ಟುದು ನೆನಪಾಯಿತು. ಆಗ ಆ ಮಕ್ಕಳನ್ನು ಕರೆದು, ರಾಮ, ಕೃಷ್ಣ, ನೀವು ಮಹಾಮಹಿಮರು, ನೀವು ಅವತಾರ ಪುರುಷರು. ನನ್ನದೊಂದು ಕೋರಿಕೆಯುಂಟು. ಕಂಸನು ಕೊಂದ ನನ್ನ ಮಕ್ಕಳನ್ನು ನೋಡಬೇಕೆಂದಿರುವೆನು, ಅವರನ್ನು ತಂದು ತೋರಿಸಲಾರಿರ ಎಂದು ಬೇಡಿಕೊಂಡಳು. ಆಗಲಿ ಎಂದು ಅವರಿಬ್ಬರು ಸುತಲ ಲೋಕಕ್ಕೆ ತಮ್ಮ ಯೋಗ ಬಲದಿಂದ ಹೋದರು. ಅಲ್ಲಿದ್ದ ಬಲೀಂದ್ರನು ಅವರನ್ನು ಎದುರುಗೊಂಡು ಅವರನ್ನು ಬಹುತರವಾಗಿ ಪೂಜೆ ಮಾಡಿದನು. ಬೇಕಾದ ಹಾಗೆ ಸ್ತುತಿಸಿದನು. ಏನು ಬಂದಿರಿ ಎಂದು ಕೇಳಿದನು. ಶ್ರೀಕೃಷ್ಣನು ತಾವು ಬಂದ ಕಾರಣವನ್ನು ಹೇಳಿದನು. ಎಲೈ ಬಲೀಂದ್ರನೇ, ಹಿಂದೆ ಮರೀಚಿ ಬ್ರಹ್ಮನ ಪುತ್ರರು 6 ಜನ ಬ್ರಹ್ಮನಿಂದ ಶಾಪ ಪಡೆದು ರಾಕ್ಷಸರಾದರು. ಅವರು ಹಿರಣ್ಯಕಶಿಪುವಿನ ಮಕ್ಕಳಾಗಿದ್ದರು. ಮತ್ತೆ ದೇವಕಿ ದೇವಿಯಲ್ಲಿ ಹುಟ್ಟಿ ಕಂಸನಿಂದ ಹತರಾದರು. ಅವರು ನಿನ್ನ ಬಳಿಯಲ್ಲಿ ಇರುವರು. ದೇವಕಿ ದೇವಿಯು ಅವರನ್ನು ನೋಡಬೇಕೆಂದು ಹಂಬಲಿಸುತ್ತಿರುವಳು. ಅವರನ್ನು ಕಳುಹಿಸಿಕೊಡು. ಅವರು ಶಾಪಮುಕ್ತರಾಗಿ ಪೂರ್ವದ ತಮ್ಮ ರೂಪವನ್ನು ಪಡೆಯುವ ಕಾಲವು ಬಂದಿರುವುದು. ಬಲೀಂದ್ರನು ಅವರನ್ನು ಕಳುಹಿಸಿಕೊಟ್ಟನು. ಅವರನ್ನು ಕರೆದುಕೊಂಡು ಶ್ರೀಕೃಷ್ಣನು ದ್ವಾರಕೆಗೆ ಬಂದು ತಾಯಿಗೆ ಒಪ್ಪಿಸಿದನು. ದೇವಕಿಯು ಅವರನ್ನು ಪುತ್ರ ಪ್ರೇಮದಿಂದ ಆಲಂಗಿಸಿಕೊಂಡು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಬಾರಿ ಬಾರಿಗೂ ಮುದ್ದಾಡಿ ಅವರಿಗೆ ಸ್ತನ್ಯವನ್ನು ಕುಡಿಸಿದಳು. ಶ್ರೀಕೃಷ್ಣನು ಕುಡಿದಿದ್ದ ಸ್ತನಗಳನ್ನು ಕುಡಿದು ಅವರು ಕೃತಾರ್ಥರಾಗಿ ತಮ್ಮ ಪೂರ್ವದ ಜನ್ಮವನ್ನು ನೆನೆದುಕೊಂಡರು. ಶ್ರೀಕೃಷ್ಣನಿಗೂ ಬಲರಾಮನಿಗೂ ದೇವಕಿ ವಸುದೇವರಿಗೂ ನಮಸ್ಕಾರ ಮಾಡಿ ಅವರೆಲ್ಲರೂ ನೋಡುತ್ತಿರುವ ಹಾಗೆಯೇ ದೇವಲೋಕಕ್ಕೆ ತೆರಳಿದರು. ಈ ರೀತಿಯಾಗಿ 43ನೆಯ 44ನೆಯ ಅಧ್ಯಾಯವು ಸಮಾಪ್ತವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.